ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಗುಡ್ ಮಾರ್ನಿಂಗ್, ಶುಭೋದಯ. ನಾನು ನಿಮ್ಮ Sanjay
To my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಏನಪ್ಪ ಅಂದ್ರೆ ಡೈಲಿ ನಾನು ಹೊರಟಿದ್ದು ಚಂದ್ರವಳ್ಳಿ ಕಡೆ ವಾಕು, ಬಟ್ ಇವತ್ತು ಲೇಟು ಆಗ್ಬಿಟ್ಟಿತ್ತು ಅಂತೇಳಿ ಹಿಂದ್ಗಡೆ ಮನೆ ಹಿಂದ್ಗಡೆ ಇರೋಂಥ ಲೇಔಟ್ ಹತ್ರ ಬಂದು ವಾಕ್ ಮಾಡ್ತಾ ಇದ್ದೀನಿ ನಮ್ಮ ನಾಯಿ ಜೊತೆ. ವಾಕಿಗೆ ಹಂಗೆ ಕರ್ಕೊಂಬಂದಿದ್ದೆ ಅದನ್ನು. ಆಮೇಲೆ ಇನ್ನೊಂದು ಏನು ವಿಷಯ ಅಂದರೆ, ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಫಿಲಮಿಗೆ ಹೊರಟಿದ್ದೀನಿ, ಡೆವಿಲ್ ಫಿಲಮಿಗೆ. ಫಸ್ಟ್ ಶೋ ಹುಡುಕ್ದೆ, ಬಟ್ ಅಂದರೆ ಸಿಗಲಿಲ್ಲ. ಹಾಗಾಗಿ ಸ್ಮಾರ್ಟ್ ಮೂವೀಸ್ ಒಳಗಿಂದ ಬುಕ್ ಮೈ ಶೋ ಒಳಗಿಂದ ಮಾಡಿದೆ. ಸೆಕೆಂಡ್ ಶೋಗೆ ಮಾಡಿದ್ದೀನಿ. ಇವಾಗ 9 ಗಂಟೆಗೆ ಇದೆ ಶೋ, ಹೋಗಬೇಕು. ಆ ಕಾರಣಕ್ಕೆ ಹೋಗಲಿಲ್ಲ ಅಷ್ಟೇ ಚಂದ್ರವಳ್ಳಿಗೆ. ಇವಾಗ ನೆಕ್ಸ್ಟು ರೆಡಿ ಆಗಿಬಿಟ್ಟು ಮುಂದೆ ಇನ್ನೇನಿದೆಯಲ್ಲ ಗೊತ್ತಲ್ಲ, ಹೋಗಿ ಫಿಲಮ್ ನೋಡ್ಕೊಂಡು ಹೇಗಿದೆ ಅಂತ ತಿಳಿಸ್ತೀನಿ, ಮತ್ತೆ ಸಿಗ್ತೀನಿ.
ಓಕೆ, ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಹೊರಟೆ, ಫಿಲಮ್ ಥಿಯೇಟ್ರ್ ಕಡೆ ಹೊರಟೆ. ನಾನು ಅಂದ್ಕೊಂಡೆ ಆಲ್ರೆಡಿ ಟೈಮ್ ಆಗಿಬಿಟ್ಟೈತೆ ಅಂದ್ಕೊಂಡು ಸ್ವಲ್ಪ ಬೇಗ ಹೋದೆ.
ಫೈನಲಿ ರೀಚ್ ಆದೆ. ಚೋಟು ಮಾರ್ಸ್ ಥಿಯೇಟ್ರಿಗೆ ಇದ್ದೀನಿ, ಅಲ್ಲಿದ್ದೀನಿ, ಥಿಯೇಟ್ರಲ್ಲಿ ಇದ್ದೀನಿ. ಇವಾಗ ನೋಡಬೇಕು, ಇನ್ನು ಫಿಲಮ್ ಬಿಟ್ಟಿಲ್ಲ, ನೋಡೋಣ. ಎಲ್ಲ ಹೋಗ್ತಾ ಇದ್ದಾರೆ, ಇನ್ನು ಮೂವಿ ಹೊರಗೆ ಬಂದಿಲ್ಲ ಇನ್ನು.
ಓಕೆ, ಫಿಲಮ್ ಬಿಟ್ಟ ತಕ್ಷಣವೇ ಹಂಗೆ ರಿವ್ಯೂ ಕೇಳಬೇಕಂತ ಫುಲ್ ಕ್ಯೂರಿಯಾಸಿಟಿಲಿದ್ದೆ.
ಎಲ್ಲ ವೇಟಿಂಗಲ್ಲಿದ್ದಾರೆ, ಎಲ್ಲ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ.
ಫೈನಲಿ ಮಾರ್ನಿಂಗ್ ಶೋ ಬಿಡ್ತು. ರಿವ್ಯೂ ಕೇಳೋಣ ಬನ್ನಿ, ಏನಂತ ಹೇಳ್ತಾರೆ ಅಂತ.
ಸೂಪರ್ ಸೂಪರ್ ಬೆಂಕಿ
ಫಿಲಮ್ ಮಾತ್ರ ಸೂಪರ್ ಗುರು. ಏನೇ ಹೇಳೋ ಫಿಲಮ್ ಮಾತ್ರ ಬೆಂಕಿ ಅನ್ಕೊಂಬಿಡು.
ಜೈ ಡಿ ಬಾಸ್,
ಹೇಗಿದೆ
ಹೆಂಗಿದೆ ಫಿಲಮ್?
ಹೇಗಿದೆ ಮೂವಿ?
ಸೂಪರ್
ಹೇಗಿದೆ?
ಬ್ರೋ, ಮೂವಿ ಮಾತ್ರ ಅಲ್ಟಿ.
ಹೇಳಿ ಹೇಳಿ ಬ್ರೋ, ಮೂವಿ
ಏನ್ರಿ ನಿಮ್ ಮೀಡಿಯಾ?
ಹೇಗಿದೆ? ಮೂವಿ ಹೇಗಿದೆ? Movie bro ಹೇಗಿದೆ?
super
ಹೇಗಿದೆ?
ಡಬಲ್ ಆಕ್ಟಿಂಗ್ ಅಲ್ಟಿ. ಎರಡ್ ಸರಿ ನಡ್ಬೇಕು ತಲೆ ಗಿಮ್ಮನ್ನತ್ತೆ ಬ್ರೋ.
ಸೂಪರ್ ಆಗಿದೆ ಫಿಲಮ್ ಮಾತ್ರ, ಮೂವಿ ಮಾತ್ರ. ಕ್ಲೈಮ್ಯಾಕ್ಸ್ ಮಾತ್ರ ಹೆವಿ ಮಾಡಿದ್ದಾರೆ. ಪಾರ್ಟ್ 2 ಬರ್ಬೋದೇನೋ ಅನ್ಕೊಂತೀವಿ ನಾವು. ಜೈ ಡಿ ಬಾಸ್.
ಫೈನಲಿ ನಾವು ಹೊರಟ್ವಿ ರಿವ್ಯೂ ಮುಗಿಸ್ಕೊಂಡು ಫಿಲಮ್ ನೋಡೋಣ ಅಂತ. ಎಂಟ್ರಿ ಮಾತ್ರ ಸಖತ್ತಾಗಿತ್ತು ಗುರು. ಇದೇ ಮೊದಲನೇ ಸಾಂಗು. ಓಕೆ, ಏನಪ್ಪ ಅಂದರೆ ಈ ಫಿಲಮಲ್ಲಿ ಬಂದ್ಬಿಟ್ಟು ದರ್ಶನ್ ಸರ್ದು ಡಬಲ್ ಆ್ಯಕ್ಟಿಂಗ್ ಆಗಿರುತ್ತೆ. ಈಗ ನೋಡ್ತಿರೋ ಒಂದು ಪಾತ್ರ ಒಂದಾದರೆ, ಒಂದು ಇದು ಬಂದ್ಬಿಟ್ಟು ಇನ್ನೊಂದು ಥರ ಕಲರ್ ಲುಕ್ ಆಗಿದ್ದಾರೆ. ಆ್ಯಕ್ಟಿಂಗ್ ಮಾತ್ರ ಸೈಕ್ ಆಗೈತೆ ಗುರು. ಡೈಲಾಗ್ಸ್ಗಳು ಮಾತ್ರ ಬೆಂಕಿ ಗುರು.
A brother from another mother, but not the same father.
ಈ ಫೈಟ್ ಸೀನ್ಗಳಲ್ಲಂತೂ ಏನು ಲುಕ್ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದ್ದಾವೆ. ಕಿರೋ ಕಡಿಮೆ ಟೈಮಲ್ಲೇ ನಮ್ಮ ಗಿಲ್ಲಿಯವರಂತೂ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡೋದು ಗುರು.
ಒಬ್ಬ ಐಜಿನ PC ಅಂತ್ಯ, ಯಾರೋ ನೀನು? ಎದಳ ಮೇಲೆ. ಏ, sorry sir, sorry sir, sorry sir. ಕುಡಿಯಕ್ಕೆ
ಫಿಲಮ್ ಮುಗಿಸ್ಕೊಂಡು ಹೊರಗೆ ಬಂದೆ. ಇಲ್ಲೊಬ್ಬ ಫ್ಯಾನ್ ಒಬ್ಬ ಏನು ಹೇಳಿದಾನೆ ಅಂತ ನೀವೇ ಕೇಳಿ.
ನಮ್ಮ ಬಾಸ್ ನಾನ್ ಬಂದು ಬಿಡಿಸಿ ಬರ್ತೀನಿ. ಪಾಣಿ ಕೊಟ್ಟೆ ಏನಾಗಲ್ಲ.
ಟ್ಯಾಟೂ ಬೇರೆ ಹಾಕ್ಸಿದಾರೆ.
ಟಾಟಾ ಹಾಕ್ಸಿನಿ ಎಲ್ಲ. ನಾವು ಪಕ್ಕಾ ಡಿ ಬಾಸ್ ಫ್ಯಾನ್ ನಾನು. ಜೀವನದಾಗ ಏನೇ ಬರ್ಲಿ ನಾ ಡಿ ಬಾಸ್.
ಬಿಟ್ಕೊಡೋ ಮಾತೇ ಇಲ್ಲ, ಬಿಟ್ಕೊಡೋ ಮಾತೇ ಇಲ್ಲ.
ಕೂಡ ಮಾತೇ ಇಲ್ಲ. ನಮ್ಮ ಬಾಸ್ ಏನ್ ಹೇಳ್ತಾರೆ ಅದನ್ನೇ ಕೇಳೋದು. ಪಕ್ಕಾ ಡಿ ಬಾಸ್ ಫ್ಯಾನ್ ನಾನು. ಪಕ್ಕಾ ಡಿ ಬಾಸ್. ಲೋಕಲ್ ಆಗಿದ್ರು ನಾವು ಡಿ ಬಾಸ್ ಫ್ಯಾನೇ ಫಸ್ಟ್. ನೋಡ, ಪಕ್ಕಾ ಡಿ ಬಾಸ್.
ಮೂವಿಗೆ ಹೋಗ್ಬೇಕಲ್ಲ?
ಹೋಗ್ಬೇಕು ಇವಾಗ. ಫಸ್ಟ್ ಹೋಗ್ಬೇಕು. ಫಸ್ಟ್ ಹೋಗಿ ನಮ್ಮ ಬಾಸ್ ನೋಡಿ ಫುಲ್ ಅಲ್ಲೆಲ್ಲ ಡ್ಯಾನ್ಸ್ ಮಾಡಿ ಬರ್ಬೇಕು. ನಮ್ಮ ಪಕ್ಕಾ ಡಿ ಬಾಸ್ ಫ್ಯಾನ್.
ಇರ್ಬೋದು, ಅವ್ರು ಇರ್ಬೋದು.
ಆರಾಧ್ಯ ದೈವ.
ಆ ಫಿಲಂ ಬೆಳ್ಸೋದ್ ನಮಗೆ ಹೆಂಗೆ ಅಂತ ಗೊತ್ತು.
ಅವ್ನು ಇರ್ಲಿ ಬಿಡ್ಲಿ.
ಮತ್ತು ಯಾವತ್ತಿದ್ರು ಬೇರೆನೆ, ಮತ್ತ ಅದ್ರಾಗೆಲ್ಲ ಏನಿಲ್ಲ.
ಯಾರು ಇರ್ಲಿ ಬಿಡ್ಲಿ, ನಮ್ಮ ಬಾಸ್ನ ನಾವು ಬೆಳ್ಸೋದ್ ನಮಗೆ ಗೊತ್ತ.
ಹಲೋ, ಫೈನಲಿ ಫಿಲಮ್ ನೋಡ್ಕೊಂಬಂದೆ. ಸೂಪರ್ ಆಗಿದೆ. ನೀವು ಮಸ್ಟ್ ವಾಚ್ ಮಾಡಿ. ಸೂಪರ್ ಆಗಿದೆ ಫಿಲಮ್ ಮಾತ್ರ. ಹೋಗಿ ಫಸ್ಟ್ ಫಿಲಮ್ ಥಿಯೇಟ್ರಲ್ಲೇ ನೋಡ್ರಿ. Thank you ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.